ಹೇಳಬೇಕಾದ ಎಲ್ಲ ವಿಚಾರಗಳನ್ನು ನಾಲ್ಕು ಸಾಲುಗಳಲ್ಲಿ ಕಟ್ಟಿಕೊಡುವ ಕಾರ್ಯ ಚುಟುಕುಗಳು ಮಾಡುತ್ತವೆ. ಈ ಚುಟುಕುಗಳು ಮನಸ್ಸಿಗೆ ಹಿತ ನೀಡುತ್ತವೆ ಎಂದು ಚಿತ್ರ ನಿರ್ಮಾಪಕ ಮತ್ತು ಸಾಮಾಜಿಕ ಚಿಂತಕ ಸುಬ್ರಾಯ ವಾಳ್ಕೆ ಅಭಿಪ್ರಾಯಿಸಿದರು. ಚುಟುಕು ಸಾಹಿತ್ಯ ಪರಿಷತ್ ಕುಮಟಾ ಘಟಕವು ಪಟ್ಟಣದ ಪುರಭವನದಲ್ಲಿ ಹಮ್ಮಿಕೊಂಡಿದ್ದ ಕುಮಟಾ ತಾಲೂಕಾ ನಾಲ್ಕನೇ ಚುಟುಕು ಸಾಹಿತ್ಯ ಸಮ್ಮೇಳನದಲ್ಲಿ ತಾಲೂಕಿನ ಸಾಹಿತಿಗಳ ಚುಟುಕು ಮತ್ತು ಪರಿಚಯ ಒಳಗೊಂಡ ಕುಮಟಾ ಮುಕುಟ ಕೃತಿಯನ್ನ ಉದ್ಯಮಿ ಸುಬ್ರಾಯ ವಾಳ್ಕೆ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಹಲವರ ಪ್ರೇರಣೆಯಿಂದ ನಾನು ಕೂಡ ಕನ್ನಡ ಸಾಹಿತ್ಯದಲ್ಲಿ ನನಗೆ ತೋಚಿದ ಕೆಲವು ಅಂಶಗಳನ್ನು ಬರೆಯಲು ಪ್ರಯತ್ನಿಸುತ್ತಿದ್ದೇನೆ. ಅಂತಹ ಬರವಣಿಗೆಯಿಂದ ಮನಸ್ಸು ಸಂತೋಷವಾಗುತ್ತದೆ. ಸಾಹಿತ್ಯದ ಆಸಕ್ತಿಯಿಂದ ಇಂತಹ ಕಾರ್ಯಗಳನ್ನು ಸಂಘಟಿಸುತ್ತಿರುವ ಸಂಘಟಕರು ನಿಜವಾಗಿಯೂ ಅಭಿನಂದನೆಗೆ ಅರ್ಹರು ಎಂದರು.
ಪ್ರಾಸಗಳು ಜೋಡಣೆಯಲ್ಲಿ ಇರೋದಿಲ್ಲ. ಎಷ್ಟೊಂದು ಸಲ ಶಬ್ದಗಳಿಗೇನೆ ಬರ, ಶಬ್ದಗಳ ಭಾವನೆಗಳ ಜೋಳಿಗೆಯೊಳಗೆ ಕೈ ಹಾಕಿ ಏನು ಸಿಗುತ್ತೋ ಅದನ್ನು ಬರೆಯುವ ಚಟ. ಚಟ ಅನ್ನೋದು ಸ್ವಲ್ಪ ಹೆಚ್ಚಾಗ್ಬೋದೇನೋ ಹವ್ಯಾಸ. ಆ ಹವ್ಯಾಸದಲ್ಲಿ ಗಂಧರ್ವರಿಗೆ ಒಂದ್ಸಲ ನಾನು ಕೇಳಿದ್ದೆ, ನಾನು ಬರೆದಿದ್ದೆಲ್ಲ ತಪ್ಪು ತಪ್ಪಾದರೂ ಕೂಡ ನೀವೆಲ್ಲ ನನ್ನ ಕಾಮೆಂಟ್ ಮಾಡ್ತೀರಲ್ಲ, ಏನಾದರೂ ಯಾರಾದರೂ ಏನು ತಿಳ್ಕೊತಾರೆ ಅಂತ. ಅವ್ರು ಹೇಳಿದರು, ಏನು ಮನಸ್ಸಿಗೆ ಬರುತ್ತೋ ಏನು ಭಾವನೆ ಬರುತ್ತೋ ಅದನ್ನು ಬರೀರಿ ಸರ್, ಯಾಕಂದರೆ ಯಾರಾದರೂ ಅದನ್ನು ವಿಮರ್ಶೆ ಮಾಡಿದ್ದಾರೆ ಅಥವಾ ನಿಮಗೆ ಅದು ಟೀಕಿಸಿದ್ದಾರೆ ಅಂದರೆ ಅದನ್ನು ಅವ್ರು ಓದಿದ್ದಾರೆ ಅಂತ ಅರ್ಥ ಅಂತ. ಇಲ್ಲೇ ಒಬ್ಬೊಬ್ರು ಇಲ್ಲೇ ಇದ್ದಾರೆ, ಚಿದಾನಂದ ಭಂಡಾರಿ ಅವರು. ನಾನೊಂದು ಬಳ್ಳಿ ಅಷ್ಟೇ, ಮರ ಗಿಡವಾಗಿ ಮರವಾಗಿ ಬೆಳಿಬೇಕು ಅಂತ ಆಸೆ ಅಷ್ಟೇ.
ಚುಟುಕು ಸಾಹಿತ್ಯ ಸಮ್ಮೇಳನವನ್ನು ಶಾಸಕರು ಉದ್ಘಾಟಿಸಿ ಶುಭ ಕೋರಿದರು. ವಿಜಯಲಕ್ಷ್ಮಿ ಹೆಗಡೆಯವರ ಗಜಲ್ ನಗರಿಯಲ್ಲಿ ಹೆಜ್ಜೆಗಳ ಗುರುತು ಕೃತಿಯನ್ನ ಗಣೇಶ್ ಪ್ರಸಾದ್ ಪಾಂಡೇಲು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಜಿವಿ ನಾಯ್ಕ್, ಕಸಾಪ ರಾಜ್ಯ ಸಲಹಾ ಸಮಿತಿಯ ಸದಸ್ಯ ಜನಾರ್ದನ್ ನಾಯ್ಕ್, ಮಾಜಿ ಸಿಆರ್ಪಿಎಫ್ ಯೋಧ ಪ್ರಕಾಶ್ ಎಸ್ ಮಡಿವಾಳ್, ಪತ್ರಕರ್ತ ಮತ್ತು ಶಿಕ್ಷಕರಾದ ಗಣೇಶ್ ಜೋಶಿಯವರನ್ನ ಸನ್ಮಾನಿಸಲಾಯಿತು. ಸರ್ವಾಧ್ಯಕ್ಷತೆ ವಹಿಸಿದ್ದ ತಿಗಣೇಶ್ ಮಾಗೋಡ್ ಅವರು ಗೌರವ ಸ್ವೀಕರಿಸಿ ಮಾತನಾಡಿದರು. ಬದಲಾವಣೆಯ ವೇಗಕ್ಕೆ ಸಮಯ ಕೊರತೆಯಾಗಿ ಎಲ್ಲವೂ ಮೊಟಕಾಗಿಸುವ ಸಂಸ್ಕೃತಿ ಚುಟುಕುಗಳ ಉಗಮಕ್ಕೆ ಕಾರಣವಾಯಿತು. ಕಡಿಮೆ ಅಕ್ಷರದಲ್ಲಿ ವಿಚಾರಗಳನ್ನು ಬಂಧಿಸಿ, ಹೊಂದಿಸಿ, ಸಂಧಿಸಿಕೊಡುವಲ್ಲಿ ಚುಟುಕುಗಳು ಗೆಲ್ಲುತ್ತವೆ. ಮೊನಚಾದ ಪ್ರಸ್ತುತಿ ಎದೆಯಾಳಕ್ಕೆ ಬೇಗ ಇಳಿದುಳಿಯುತ್ತವೆ. ಅಕ್ಷರಗಳೊಂದಿಗೆ ಆಡುತ್ತಾ ಸಾಗಿದಂತೆ ಪಂದ್ಯ ಪದ್ಯಗಳಾಗಿ ನಲಿಯುತ್ತದೆ. ಇರುವಷ್ಟೇ ಅಕ್ಷರಗಳು ಮಹಾಕಾವ್ಯವನ್ನು ರಚಿಸಲು ಸರಕಾಗಿವೆ. ನಾನು ನನ್ನನ್ನು ಸಾಹಿತಿ ಎಂದು ಪೂರ್ತಿ ಒಪ್ಪದಿದ್ದರೂ ಅಕ್ಷರಗಳೊಂದಿಗೆ ಆಟವಾಡುವ ಆಟಗಾರನೆಂದುಕೊಳ್ಳುವೆ, ಅಕ್ಷರಗಳೊಂದಿಗೆ ಹೋರಾಡುವ ಹೋರಾಟಗಾರನೆಂದುಕೊಳ್ಳುವೆ ಎಂದರು. ನಾನು ಕಂಡುಂಡ ಕಷ್ಟದ ದಿನಗಳನ್ನು, ಸಾಹಿತ್ಯದ ರಚನೆಯಲ್ಲಿ ತೊಡಗಿಕೊಂಡ ರೀತಿಯನ್ನ ಅವರು ವಿವರಿಸಿದರು.
ನನ್ನ ಗೆಳೆಯರೊಂದಿಗಿನ ನನ್ನ ಒಡನಾಟದ, ಆ ಒಡನಾಟದ ಭಾಷೆಯ ಅನುಭವದ ಸಂಗ್ರಹ. ಹೊಸತೇನೂ ಇಲ್ಲ. ಬರೆಯುವವರಿಗೆ ಯಾವ ಜವಾಬ್ದಾರಿ ಇದೆ ಎನ್ನುವುದಾದರೆ, ಕನ್ನಡದ ಶಬ್ದ ಸಂಪತ್ತನ್ನು ಉಳಿಸಿಕೊಂಡು ಹೋಗುವಂತಹ ಜವಾಬ್ದಾರಿ ಇದೆ ನಮಗೆ.
ಅನೇಕ ಶಬ್ದಗಳು ನಮಗೆ ಮರೆತೇ ಹೋಗಿವೆ. ಆದರೆ ಬರೆಯುವವರು ಅದನ್ನು ಪುನರಾವರ್ತಿಸಿ ನೆನಪಿಸಿ ಅದಕ್ಕೆ ಜೀವ ಇಡುವಂಥ ಕೆಲಸವನ್ನು ಬರೆಯುವವರು ಮಾಡಬೇಕು. ಬಹುಶಃ ಆ ದಿಶೆಯಲ್ಲಿ ನಾನು ಕೆಲವು ಹೆಜ್ಜೆಗಳನ್ನು ಇಟ್ಟಿದ್ದೇನೆ ಅಂತಕ್ಕಂಥ ಸಮಾಧಾನ ನನಗಿದೆ.
ಈ ಸಂದರ್ಭದಲ್ಲಿ ವಿಧಾತ್ರಿ ಅಕಾಡೆಮಿಯ ಗುರುರಾಜ್ ಶೆಟ್ಟಿ, ಮಾಗೋಡದ ಗ್ರಾಪಂ ಅಧ್ಯಕ್ಷ ಶಿವರಾಮ್ ಹೆಗಡೆ, ನ್ಯಾಯವಾದಿ ವಿನಾಯಕ್ ಪಟ್ಗಾರ್, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ನ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ, ಮಹಿಳಾ ಉಪಾಧ್ಯಕ್ಷೆ ಡಾಕ್ಟರ್ ವಂದನಾ ರಮೇಶ್ ವೇದಿಕೆಯಲ್ಲಿದ್ದರು. ಸಂಘಟಕರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಪುರಸಭೆಯ ಅಧ್ಯಕ್ಷೆ ಸುಮತಿ ಭಟ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಾಹಿತ್ಯದ ಕಾರ್ಯಕ್ರಮಗಳು ಹೆಚ್ಚಾಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಚುಟುಕು ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಕ ರವೀಂದ್ರ ಭಟ್ ಸೂರಿ ಸ್ವಾಗತಿಸಿದರು. ಅಧ್ಯಕ್ಷ ಗಣಪತಿ ಅಡಿಗುಂಡಿ ಪ್ರಾಸ್ತಾವಿಸಿದರು. ಉದಯ್ ಮಡಿವಾಳ್ ವಂದಿಸಿದರು. ಶೈಲೇಶ್ ನಾಯ್ಕ್ ಸಹಕರಿಸಿದರು. ಮಕ್ಕಳ ಚುಟುಕು ಗೋಷ್ಠಿ, ಚುಟುಕು ವಾಚನ ಗೋಷ್ಠಿಗಳು ನಡೆದವು. ನಾ ಕಂಡಂತೆ ಸರ್ವಾಧ್ಯಕ್ಷರು ಗೋಷ್ಠಿಯಲ್ಲಿ ಮಂಜುನಾಥ್ ಗಾಂವ್ಕರ್ ತಿಗಣೇಶರ ವ್ಯಕ್ತಿತ್ವವನ್ನು ಪರಿಚಯಿಸಿದರು. ಸುಮಾರು 25ಕ್ಕೂ ಹೆಚ್ಚಿನ ಸಾಹಿತಿಗಳು ಚುಟುಕುಗಳನ್ನು ವಾಚಿಸಿದರು. ಉದ್ಯಮಿ ವಸಂತರಾವ್, ಕಸಾಪದ ತಾಲೂಕು ಅಧ್ಯಕ್ಷ ಪ್ರಮೋದ್ ನಾಯ್ಕ್ ಗೋಷ್ಠಿಗಳ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಮಾರೋಪ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತ ಕೃಷ್ಣಮೂರ್ತಿ ಹೆಬ್ಬಾರ್ ಸಮಾರೋಪ ನುಡಿಗಳನ್ನು ಆಡಿದರು. ಸಾಹಿತ್ಯದ ಕೃಷಿಯಲ್ಲಿ ತೊಡಕುವ ಅಗತ್ಯತೆ ಎಷ್ಟಿದೆ ಎಂಬುದನ್ನು ವಿವರಿಸಿದ ಅವರು, ತಿಗಣೇಶ್ ಸಾಹಿತ್ಯದಲ್ಲಿ ಮಾಡಿರುವ ಕೆಲಸಗಳ ಬಗ್ಗೆ ವಿವರಿಸಿದರು.
ಅಲ್ಲಿ ಕೂತಿದ್ದೆ, ತಮಾಷೆ ಆದರೂ ನಿಜ. ಕೂತಿರುವಾಗ ಒಂದು ಹೆಣ್ಮಗಳು ಬಂದು, "ಅಂಕಲ್, ಸ್ವಲ್ಪ ಸರಿತೀರಾ?" ಅಂತಂದು. ನಾನು ಹೇಳಿದೆ, "ಅಂಟಿ, ಬನ್ನಿ ಕೂತ್ಕೊಳ್ಳಿ" ಅಂತ ಹೇಳಿದೆ.
ಸಾಹಿತಿಯಾದವನು ಮನಸ್ಸು ತೆರೆದು ಮುಕ್ತವಾಗಿ ಎಲ್ಲವನ್ನ ಸ್ವೀಕರಿಸುವ ಮನಸ್ಥಿತಿ ಹೊಂದಿರಬೇಕು. ಕಸಾಪ ನಿಕಟಪೂರ್ವ ಅಧ್ಯಕ್ಷ ಶ್ರೀಧರಗೌಡ ಉಪ್ಪಿನಗಣಪತಿ ಸಭಾಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ವಾಧ್ಯಕ್ಷ ತಿಗಣೇಶ್ ಮಾಗೋಡ್ ಅವರು ಸ್ವರರಚಿತ ಕವನಗಳನ್ನು ಹಾಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಎಂಎನ್ ಭಟ್ ಸ್ವಾಗತಿಸಿದರು. ದೇವಿದಾಸ್ ಮಡಿವಾಳ್ ವೇದಿಕೆಯಲ್ಲಿದ್ದರು. ಗಣೇಶ್ ಜೋಶಿ ನಿರೂಪಿಸಿ. Canara plus news, Kumta.